ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಇವತ್ತಿನ ಬಿಗ್ ಬಾಸ್ ಅಂದರೆ ಬಿಗ್ ಬಾಸ್ನಲ್ಲಿ ಇವತ್ತು ಭವ್ಯಗೌಡರ ಅಪ್ಪ ಬಂದಿರ್ತಾರೆ. ಅಷ್ಟೇ ಅಲ್ಲದೆ ಭವ್ಯಗೌಡರ ಅಪ್ಪ ಬಂದು ಒಂದು ಮಾತು ಹೇಳ್ತಾರೆ. ಏನು ಆ ಮಾತು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಲ್ಲದೆ ಇವತ್ತಂತೂ ಬಿಗ್ ಬಾಸ್ ತುಂಬಾ ತುಂಬಾ ಖುಷಿ ಪಟ್ಟ ದಿನ ಅಂತ ಹೇಳ್ಬೋದು. ತುಂಬಾ ಹ್ಯಾಪಿಯಾಗಿತ್ತು. ಒಂದು ಜಗಳ ಇಲ್ಲ, ಏನೂ ಇಲ್ಲ, ಎಲ್ಲ ಮನಸ್ತಾಪಗಳು ಎಲ್ಲರ ಮಧ್ಯೆ ದೂರ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇವತ್ತು ಬಿಗ್ ಇಷ್ಟು ಇಷ್ಟು ವಾರದಲ್ಲಿ ಬಿಗ್ ಬಾಸ್ ನಿನ್ನೆ ಅಷ್ಟೇ ಇವತ್ತಷ್ಟೇ ಅಂತ ಅನಿಸುತ್ತೆ. ಇಷ್ಟು ಬರೀ ಕಾಮಾಗಿ ಕೂಲಾಗಿ ಎಲ್ಲ ಕಂಟೆಸ್ಟೆಂಟ್ ಖುಷಿ ಖುಷಿಯಾಗಿರೋದು. ಅದಲ್ಲದೆ ಎಲ್ಲ ಕಂಟೆಸ್ಟೆಂಟ್ ಒಂದು ಮಾತು ಹೇಳ್ತಿದ್ರು ಕುತ್ಕೊಂಡು, ಇನ್ನೇನು ಬಿಗ್ ಬಾಸ್ ಮನೇನ ತುಂಬ ಮಿಸ್ ಮಾಡ್ಕೊತೀವಿ, ಇಲ್ಲಿ ಹೊರಗಡೆ ಹೋದ್ಮೇಲೆ ಮತ್ತೆ ಇವೆಲ್ಲ ಸಿಗಲ್ಲ ಅಂತೇಳಿ. ಅವ್ರಿಗೆ ಮಾತ್ರ ಅಲ್ಲ, ವೀಕ್ಷಕರಿಗೂ ಕೂಡ ಅಷ್ಟೇ ಬಿಗ್ ಬಾಸ್ ಈ ಸೀಸನ್ ಮುಗಿತಿರೋ ತುಂಬಾ ಬೇಜಾರಾಗ್ತಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಅವ್ರು ಹೇಳ್ದಾಗ ನಮಗೆಲ್ಲನೂ ಒಂದು ಸಲ ಹೌದಲ್ಲ ಅಂತ ಅನ್ನೋ ಫೀಲಿಂಗ್ ಬಂತಂತಲೇ ಹೇಳ್ಬೋದು. ಅದಲ್ಲದೆ ಈ ಬಿಗ್ ಬಾಸ್ ಎಲ್ಲರ ವಿಶ್ಗಳನ್ನ ಕಂಪ್ಲೀಟ್ ಮಾಡ್ತೀರ ಅಂತ ಹೇಳ್ಬೋದು. ನಿನ್ನೆ ನೋಡಿರ್ಬೋದು, ಹನುಮಂತವ್ರ ವಿಶ್ ಕಂಪ್ಲೀಟ್ ಮಾಡಿದ್ರು ಬಿಗ್ ಬಾಸ್ ಅವರು. ಅವ್ರಿಗೆ ಜೋಳದ ರೊಟ್ಟಿ ಹಾಗೂ ಎಣ್ಗಾಯಿ ಪಲ್ಯ ಬಿರಿಯಾನಿ ಕೇಳಿದ್ರು, ಬಿಗ್ ಬಾಸ್ ಅವ್ರು ಕಟ್ ಕಳಿಸಿದ್ರು. ಅಷ್ಟೇ ಅಲ್ಲದೆ ಇನ್ನೊಂದಂದರೆ ಮೋಕ್ಷದವ್ರು ಕೇಳ್ಕೊಂಡಿರ್ತಾರೆ ಏನಂತಂತಂದರೆ ಅವ್ರ ತಮ್ಮ ಗಣಿ. ಈ ಗಣಿ ಯಾರಂತ ತುಂಬ ಜನ ಕೇಳ್ತೀರ. ಪಾರು ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡಿರ್ತಾರೆ ಇವರು. ಪಾರು ಅವ್ರ ತಮ್ಮನ ಕ್ಯಾರೆಕ್ಟರ್ ಮಾಡಿರ್ತಾರೆ ಇವರು ಗಣಿಯವರು. ಅದರಿಂದ ಇವರಿಬ್ಬರು ಬಾಂಡಿಂಗ್ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ ಅಂತ ಹೇಳಿ ಭಾಳಷ್ಟು ವಿಡಿಯೋಗಳು ನೋಡಿರ್ಬೋದು ಗಣಿಯವ್ರನ್ನ. ಅದಲ್ಲದೆ ಅವ್ರ ತಂಗಿ ಅಮೃತ ಕೂಡ ಬರೋಕ್ಕೆ ಹೇಳಿರ್ತಾರೆ ಮೋಕ್ಷಿತ ಅವರು. ಅದಕ್ಕೋಸ್ಕರ ಬಿಗ್ ಬಾಸ್ ಅವ್ರ ವಿಷ್ಣು ಈಡೇರಿಸ್ತಾರೆ ಅಂತ ಹೇಳ್ಬೋದು. ಅರ್ಧಲ್ಲಂತೂ ಬಾತ್ರೂಮ್ ಸೀನ್ದಂತೂ ತುಂಬಾ ಮಜವಾಗಿತ್ತು ಅಂತ ಹೇಳ್ಬೋದು. ಬಿಗ್ ಬಾಸ್ ಅದನ್ನ ತೋರಿಸಿಲ್ಲ ಆ್ಯಕ್ಚುಲಿ. ಅವ್ರ ಮೋಕ್ಷದವ್ರ ಬಾಯಿ ಕೇಳೋಕೆ ತುಂಬಾ ಚೆನ್ನಾಗಿತ್ತು ಅದು. ಬಾತ್ರೂಮಿಂದ ಸ್ನಾನ ಮಾಡ್ಕೊಂಡು ಬಂದಮೇಲೆ ಯಾರಾದ್ರು ಬಾತ್ರೂಮ್ ತೊಳಿತಾರೆ, ಅದು ಊಟ ಮಾಡ್ಕೊಂಡು ಬಂದಮೇಲೆ ಅದು ರಜತ್ ಅವ್ರ ಸ್ಪೆಷಾಲಿಟಿ ಅಂತ ಹೇಳಿದ್ರು. ಅದನ್ನು ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು ಇವತ್ತು ಬಿಗ್ ಬಾಸ್ನಲ್ಲಿ. ಅದಲ್ಲದೆ ಎಲ್ಲರೂ ಲೆಟ್ರ್ ಬರೆದು, ಯಾರು ಲೆಟ್ರ್ ಬರೆದು ತುಂಬಾ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ಅದಲ್ಲದೆ ಭವ್ಯವ್ರು ತ್ರಿವಿಕ್ರಮ್ ಅವ್ರಿಗೆ ಒಂದು ಲೆಟ್ರ್ ಬರೆದಿರ್ತಾರೆ. ಆ ಲೆಟ್ರೆಲ್ಲ ಓದಿ ಮುಗ್ದಾದ್ಮೇಲೆ ಇದು ಹನುಮಂತರ ಅಣ್ಣ ತಂಗಿಯ ಈ ಬಂಧ ಜನ್ಮ ಜನ್ಮದ ಅನುಬಂಧ ಅಂತ ಸಾಂಗ್ ಆಡ್ತಾರೆ ಅಂತಲೇ ಹೇಳ್ಬೋದು ಹನುಮಂತರು. ಅದಕ್ಕೆ ಭವ್ಯವ್ರು ಕರೆಕ್ಟಾಗಿ ಉತ್ತರ ಕೊಟ್ಟರು ಅಂತ ಹೇಳ್ಬೋದು. ಇದು ನೋಡಿದ್ರೆ ಇವ್ರ ಮಧ್ಯೆ ನಿಜವಾಗ್ಲೂ ಫ್ರೆಂಡ್ಶಿಪ್ಗಿಂತ ಮೀರಿದ ಏನೋ ಇದೆ ಅಂತಲೇ ಅನ್ಸುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಆಮೇಲೆ ಇದೆಲ್ಲ ಮುಗ್ದಾದ್ಮೇಲೆ ಆಮೇಲೆ ಇದು ಇವರು ಮೂವರದು ಬಿಗ್ ಬಾಸ್ನಲ್ಲಂತೂ ಮುಗಿಯದ ಬೇಡಿಕೆ ಅಂತ ಹೇಳ್ಬೋದು. ರಜತ್, ತ್ರಿವಿಕ್ರಮ್ ಹಾಗೂ ಮಂಜಣ್ಣವ್ರದ್ದು ಇವ್ರ ಬೇಡಿಕೆಗೆ ಮೂರು ಜನದ್ದು ಬಿಗ್ ಬಾಸ್ ಹತ್ರ ದಿನ ಕೇಳ್ತಾರೆ, ಕೊಡ್ರಿ ಬಿಗ್ ಬಾಸ್ ಕೊಡ್ರಿ ಅಂತೇಳಿ. ಆದರೆ ಬಿಗ್ ಬಾಸ್ ಕೊಡೋದಿಲ್ಲ. ಇದೇ ಆಗಿದೆ ಅಂತ ಹೇಳ್ಬೋದು ಇವ್ರು ಮೂರು ಜನದ್ದು. ಇದು ನೋಡೋಕ್ಕೊಂಥರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಮನೆ ಭವ್ಯಗೌಡರ ತಂದೆ ಕೂಡ ಬರ್ತಾರೆ. ಭವ್ಯಗೌಡರು ವಿಶ್ ಕೇಳ್ಕೊಂಡಿರ್ತಾರೆ, ನಮ್ಮ ತಂದೆ ವಾಯ್ಸ್ ಕೇಳಬೇಕು, ನನ್ನ ತಂದೆನ ಇಡೀ ಪ್ರಪಂಚಕ್ಕೆ ಇದು ತೋರಿಸ್ಬೇಕು ಅಂಥೇಳಿ ಅಂತ ಹೇಳ್ತಾರೆ. ಬೇಡಿಕೆ ಇಟ್ಟಿರ್ತಾರೆ ಬಿಗ್ ಬಾಸ್ ಮುಂದೆ. ಬಿಗ್ ಬಾಸ್ ಅವ್ರ ವಿಶ್ನ ಕಂಪ್ಲೀಟ್ ಮಾಡ್ತಾರೆ ಅಂತ ಹೇಳ್ಬೋದು. ಇದಂತೂ ತುಂಬಾ ಎಮೋಷ್ನಲ್ ಆಗಿತ್ತು ಅಂತ ಹೇಳ್ಬೋದು. ನಿಜ ಹೇಳ್ಬೇಕಂದ್ರೆ ಭವ್ಯ ತಂದೆ ಅಂತ ಹೈಪರ್ ಆ್ಯಕ್ಟಿವ್ ಅಂತ ಹೇಳ್ಬೋದು. ಬಿಗ್ ಬಾಸ್ ಮನೆ ಎಷ್ಟು ಲವಲವಿಕೆಯಿಂದ ಇಟ್ಟರು ಅಂತಲೇ ಹೇಳ್ಬೋದು. ಅದಲ್ಲದೆ ಅವ್ರ ತಂದೆ ಮೊದಲು ನೋಡೋಕ್ಕೆ ತುಂಬಾ ವೈಟ್ ಇರ್ತಾರೆ, ಮೋಕ್ಷ ಕಲರ್ಗಿಂತ ಜಾಸ್ತಿನೇ ಕಲರ್ ಇದ್ರು ಅಂತ ಹೇಳ್ತಾರೆ ಭವ್ಯಗೌಡರು. ಇನ್ನೂ ಹೆಲ್ತ್ ಇಶ್ಯೂ ಇದೆ ಅಂತ ಕೂಡ ಹೇಳ್ತಾರೆ. ಅದಲ್ಲದೆ ಭವ್ಯಗೌಡವ್ರ ತಂದೆ ಬಂದಿತ್ತು ಎಲ್ಲರಿಗೂ ತುಂಬಾ ಖುಷಿ ಆಯ್ತು ಅಂತ. ಭವ್ಯಗೌಡರಿಗಂತೂ ಆಕಾಶ ತೇಲ್ತಿದ್ರು ಅಂತ ಹೇಳ್ಬೋದು, ಅಷ್ಟು ಖುಷಿಯಾಗಿತ್ತು. ನಿಜ ಹೇಳ್ಬೇಕಂದ್ರೆ ಅವ್ರ ತಂದೆ ತುಂಬ ಹೈಪರ್ ಆ್ಯಕ್ಟಿವ್ ಅಂತಲೇ ಹೇಳ್ಬೋದು. ಮನೇಲಿ ತುಂಬಾ ಎಲ್ಲರನ್ನೂ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ಅದಲ್ಲದೆ ಭವ್ಯಗೌಡವ್ರ ತಂದೆ ಹೋದ್ಮೇಲೆ ಒಂದು ಮಾತು ಹೇಳ್ತಾರೆ, ಎಲ್ಲರೂ ರೇಗಿಸ್ಕೊಂತ ನನ್ನ ಮಗಳನ್ನ ಹೆಂಗೋ ಪಟಾಯಿಸ್ಬಿಟ್ಟೆ ಅಲ್ಲ ಅಂತ, ಅದಕ್ಕೇ ನನ್ನ ಮಗಳನ್ನ ಪಟಾಯಿಸ್ಬಿಟ್ಟೆಲ್ಲ ಅಂತ ಎಕ್ಸಾಕ್ಟಾಗಿ ಈ ವರ್ಡ್ ಹೇಳ್ತಾರೆ. ಅದು ರಜತ್ಗೆ ಹೇಳ್ತಾರೋ ತ್ರಿವಿಕ್ರಮ್ರಿಗೆ ಹೇಳ್ತಾರೋ ಗೊತ್ತಿಲ್ಲ, ಆದರೆ ಒಟ್ಟು ಈ ವರ್ಡ್ ಹೇಳ್ತಾರೆ ಇಬ್ಬರಲ್ಲಿ ಒಬ್ರಿಗೆ. ನೆಕ್ಸ್ಟ್ ಹಾಗೆ ಮಜಾ ಟಾಕೀಸ್ ಅವ್ರು ಬರ್ತಾರೆ. ಮಜಾ ಟಾಕೀಸ್ ಅವ್ರದ್ದು ಅಂತ ಕೇಳಬೇಕಾ, ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಕುರಿ ಪ್ರತಾಪ್ ಅವ್ರು ಬರ್ತಾರೆ. ಕುರಿ ಪ್ರತಾಪ್ ಅಂತ ಓ ಇವರಿಗೆ ಎಗ್ ರೋಲೇ ಸಿಗ್ತಿದ್ದಿಲ್ಲ, ನಮಗೆ ಅನ್ನನೂ ಸಿಗ್ತಿದ್ದಿಲ್ಲ, ಇವ್ರಿಗೆ ಎಗ್ ರೋಲ್ ಆದರೆ ರೋಲ್ ಬೇರೆ ಸಿಗ್ತಿದೆ, ಅದೇ ಅಲ್ಲದೆ ಅರ್ಧ ಇನ್ನು ಮೆಣಸಿನ್ಕಾಯಿ ಓ ಇದು ಬೇರೆ ಎಕ್ಸ್ಟ್ರಾ ಅಂತ ಪ್ರತಾಪ್ ಹೇಳ್ಬೇಕು. ಆ ಸೀಸನಲ್ಲಿ ಕೂಡ ಅಲ್ಟಿಮೇಟ್, ಇವಾಗ ಕೂಡ ಬಂದರು ಬಿಗ್ ಬಾಸ್ ಬಂದರು ಅಲ್ಟಿಮೇಟ್ ಅಂತಲೇ ಹೇಳ್ಬೋದು ಪ್ರತಾಪ್ ಅವರು. ಕುರಿ ಪ್ರತಾಪ್ ಅವರು ನನಗಂತೂ ಫೇವ್ರೆಟ್ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು ಆ ಸೀಸನ್ನಲ್ಲಿ ಕುರಿ ಪ್ರತಾಪ್ ಅವರು. ಇವಾಗಷ್ಟೇ ಎಷ್ಟು ಲವಲವಿಕೆಯಿಂದ ಹೇಳಿದ್ರು ಅಂತಂದ್ರೆ ಎಗ್ ರೋಲ್ ಬಗ್ಗೆ ಅವ್ರ ಕಾಮಿಡಿ ಅಂತೂ ಯಾರು ಮೀರ್ಸೋಕ್ಕಾಗಲ್ಲ ಅಂತ ಹೇಳ್ಬೋದು. ಪ್ರತಾಪ್ ಅವ್ರ ಕಾಮಿಡಿನ ಅಷ್ಟು ಚೆನ್ನಾಗಿತ್ತು. ಅದಲ್ಲದೆ ಆಮೇಲೆ ವಧು ಸೀರಿಯಲಿಂದನೂ ನಟ ನಟಿಯರು ಬರ್ತಾರೆ ಅಂತ ಹೇಳ್ಬೋದು. ಅದನ್ನು ಮುಂದಿನ ಸಂಚಿಕೆ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ಸಂಚಿಕೆ ಬಗ್ಗೆ ನಿಮಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಅದಲ್ಲದೆ ಈ ಸೀಸನಲ್ಲಿ ಯಾರು ಗೆಲ್ಬೋದು ಅನ್ನೋದ್ರು ಕೂಡ ಕಮೆಂಟ್ ಮಾಡಿ. ನೀವು ಯಾರಿಗೆ ಓಟ್ ಹಾಕ್ತೀರಾ ಗೆಲ್ಲೋಕೆ ಅನ್ನೋದು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಮರದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬಾಯ್.